ಸರ್ ನಮಸ್ಕಾರ.
ನಮಸ್ತೆ
Vikrant Rona 28ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಯಾವ ರೀತಿಯಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದೀರಿ ಸರ್?
ಸರ್. ಇದು ಒಂದು ದೊಡ್ಡ ಸಿನಿಮಾ Vikrant Rona. ನಾನು ಮೊದಲನಾಗಿ ಸುದೀಪ್ ಅಣ್ಣಂಗೆ thanks ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಎಲ್ಲ ಸುದೀಪ್ ಅಣ್ಣನ ಅಭಿಮಾನಿಗಳ ಕಡೆಯಿಂದವ. ಯಾಕೆ ಅಂದರೆ ಇಂಥ ಒಂದು ದೊಡ್ಡ ಮಟ್ಟದ ಸಿನಿಮಾನ ನಮಗೆ ಅಭಿಮಾನಿಗಳು ಕೊಟ್ಟಿದ್ದಾರೆ, ಹಾಗಾಗಿ ಅವ್ರಿಗೆ thanks ಹೇಳ್ತಾ ಇದ್ದೀನಿ. ಇವತ್ತು ಇಡೀ ಪ್ರಪಂಚದಲ್ಲೇ ಈ ಒಂದು ಸಿನಿಮಾ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ದೆ Vikrant Rona. ಅದೇ ಥರ ನಾವು ಅಭಿಮಾನಿಗಳು ಸಹ ಇಷ್ಟು ದೊಡ್ಡ ಮಟ್ಟದ ಸಿನಿಮಾನ ನಾವು ಅಷ್ಟೇ ದೊಡ್ಡ ಮಟ್ಟದಲ್ಲಿ ಇದನ್ನ ಸಂಭ್ರಮಾಚರಣೆ ಮಾಡ್ತಾಯಿದ್ದೀವಿ.
ಸರ್, ಈಗ ಊರ್ವಶಿಲಿ ಯಾವ ಥರ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸುಮಾರು ಊರ್ವಶಿಲಿ ಅಲ್ಲಿ 4-5 ದಿವಸದಿಂದ ನಾವು ಇಲ್ಲೇ ಇದ್ದೀವಿ.
ಅದೇ ನೋಡ್ತಾ ಇದ್ದೀವಿ ಸೆಟ್ ಎಲ್ಲ ಕಟೌಟ್ ಹಾಕಿ.
ಸುಮಾರು ಇದು ಏನದು VR ಕೋಟೆ, Vikrant Rona ಕೋಟೆ ಥರನೇ ನಿರ್ಮಾಣ ಮಾಡಿದ್ದೀವಿ. ಸುಮಾರು ಒಂದು 350-400 ಅಡಿ ಹೀಗೆ 20 ಅಡಿ ಹೈಟಲ್ಲಿ ಕಟೌಟ್ಗಳನ್ನ ನಿಲ್ಲಿಸ್ಕೊಂಡು ಒಂದು ಕೋಟೆ ಥರ ಕಟ್ಟಿದ್ದೀವಿ. 4 ದಿವಸದಿಂದ ಕೆಲಸ ಮಾಡ್ತಾಯಿದ್ದೀವಿ, ಇವತ್ತು ಕಂಪ್ಲೀಟ್ ಆಗುತ್ತೆ. ಇದೇ ಥರ ಇದು ಮುಗಿದ ಮೇಲೆ ಇಲ್ಲಿಂದ ನಾವು ಮತ್ತೆ ಪ್ರಸನ್ನ ಮತ್ತು ವೀರೇಶ್ಗೆ ಶಿಫ್ಟ್ ಆಗ್ತಾಯಿದ್ದೀವಿ. ಅಲ್ಲಿ ನಾಳೆ ಬೆಳಿಗ್ಗೆಯಿಂದ ಅಲ್ಲೂ ಸ್ಟಾರ್ಟ್ ಆಗ್ತಾಯಿದ್ದೀವಿ. ಸೇಮ್ ಇದೇ ಕಾನ್ಸೆಪ್ಟಲ್ಲಿ ವೀರೇಶ್ನ ಥಿಯೇಟ್ರನ್ನ ಅಲಂಕಾರ ಮಾಡ್ತಾಯಿದ್ದೀವಿ. ಅದ್ಭುತವಾಗಿ ಒಂದು ದೊಡ್ಡ ಮಟ್ಟದಲ್ಲೇ ಈ ಒಂದು ಸಿನಿಮಾನ ಸಂಭ್ರಮಾಚರಣೆ ಮಾಡ್ತಾಯಿದ್ದೀವಿ.